Hi hello, welcome back to Mahalvogskannada. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆ 8 ಗಂಟೆಗೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ಬಿಟ್ಟು ನಾನು ನಮ್ಮ ಸಣ್ಣ ಗುಂಡು ಇಬ್ಬರು ಹನುಮಾನ್ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ದೇವಸ್ಥಾನ. ನಮ್ಮ ಗುಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ ನೋಡ್ರಿ, ಕನ್ನಡ ರಾಜ್ಯೋತ್ಸವದ ಶಾಲ್ ಹಾಕೊಂಡು. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇಲ್ಲಿ ಮನೆಗೆ ಬಂದಮೇಲೆ ನೀನು ಸ್ಕೂಲ್ಗೆ ಹೋಗಂದ್ರೆ ಏನು ಹೇಳ್ತಾನೆ ನೋಡ್ರಿ ಇವ.
ಪುಟ್ಟ, ಸ್ಕೂಲಿಗೆ ಹೋಗೋ. ಯಾಕ? ಹಾಂ, ಸ್ಕೂಲಿಗೆ ಯಾಕೆ ಹೋಗಲ್ಲ? ಯಾಕ? ಹಾಂ, ಸ್ಕೂಲಿಗೆ ಯಾಕೆ ಹೋಗಲ್ಲ? ಏನು ಮಾತಾಜಿ ದುಪ್ಪ ಹಾಕ್ತಾರಾ? ಇಲ್ಲಪ್ಪ, ಇಲ್ಲ, ದುಪ್ಪ ಹಾಕಲ್ಲ, ಹೋಗು ಸ್ಕೂಲಿಗೆ. ಹೋತಿ? ಯಾವಾಗ ಹೋತಿ? ಇವತ್ತ? ಇವತ್ತು ಹೋಗಲ್ಲ? ಇವತ್ತು ಹೋತಿ ಏನು ಮಾಡ್ತಿ? ಇವತ್ತು ಹೋಗಲ್ಲ? ಮತ್ತೆ ಯಾವಾಗ ಹೋತಿ? ಇವತ್ತೇ ಹೋಗಪ್ಪ. ಇವತ್ತ? ಇವತ್ತು ಹೋತಿ? ನಾಳೆಗೆ ಯಾವಾಗ ಹೋತಿ? ಇವತ್ತ? ನಾಳೆಗೆ ಬೇಡ. ಯಾವಾಗ ಹೋತಿ ಮತ್ತ? ಹಾಂ, ಸಾಲಿ ಬಿಟ್ಟಾಗ ಹೋತೀನಿ. ಸಾಲಿ ಬಿಟ್ಟಾಗ ಹೋಗಿ ನೀ.
ಸಾಲಿ ಬಿಟ್ಟಾಗ ಸಾಲಿಗೆ ಹೋಗ್ತಾನತ್ ನೋಡ್ರಿ ಇವ. ಈ ಕಡೆ ನಮ್ಮ ಅಪ್ಪು ಅವರು ಸ್ಕೂಲಲ್ಲಿ ಡಾನ್ಸ್ ಮಾಡ್ಲತ್ತಾರ ನೋಡ್ರಿ.
ಕನ್ನಡವನೆ ಕುಣಿದಾಡುವುದೆನ್ನೆದೆ ಕನ್ನಡವನೆ ಕಿವಿ.
ಇನ್ನು ಮತ್ತೆ ಸಾಯಂಕಾಲದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ದಿನವೇ ತುಳಸಿ ಪೂಜೆ ಇರೋದ್ರಿಂದ ನಾನು ಆಂಟಿ ಇಬ್ಬರು ಪೂಜೆ ಮಾಡಿದ್ವಿ, ಅಂದರೆ ತುಳಸಿ ವಿವಾಹ ಮಾಡಿದ್ವಿ. ನಾವು ಹೇಗೆ ಮಾಡ್ತೀವಿ ಅಂದರೆ ನೆಲ್ಲಿಕಾಯಿ ಗಿಡ ಆಗಿರ್ಬೋದು, ಅಂದರೆ ಹುಣಸೆಕಾಯಿ ಗಿಡ ಆಗಿರ್ಬೋದು, ಯಾವುದಾದ್ರೂ ಒಂದಿದ್ದರೆ ಸಾಕು. ಅದು ಒಂದ್ರ ಜೊತೆ ತುಳಸಿ ಗಿಡದ ಬಾಜು ಇಟ್ಟು ಮದುವೆ ಮಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕುಂಕುಮ ವಿಭೂತಿ ಹಚ್ಚಿ, ತಾಳಿ ಹಾಕಿ, ಹೂ ಹಾಕಿ, ರಂಗೋಲಿ ಹಾಕಿ, ಊದಿನ ಕಡ್ಡಿ ಹಚ್ಚಿ, ಮುತ್ತೈದೆಯರು ಇಬ್ಬರಿದ್ವಿ, ಅವ್ರಿಗೆಲ್ಲ ಕುಂಕುಮ ಕೊಟ್ಟು ಈಗ ಅಗರಬತ್ತಿ ಬೆಳಗ್ತಾ ಇದ್ದೀವಿ. ಅಗರಬತ್ತಿ ಬೆಳಗಿದಾದ್ಮೇಲೆ ತುಳಸಿ ದೇವಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳಸ ಬೆಳಗ್ತಾ ಇದ್ದೀವಿ. ಈಗ ಕರ್ಪೂರ ಆರತಿ ಮಾಡ್ತಾ ಇದ್ದೀವಿ.
वाता विघ्नाची पूर्वी पूर्वी भीम कृपा जयाची सर्वांगी सुंदर सिंदुराची कंठे मुलकी मा मुक्ता कराची जय देव
ಜೈ ದೇವ ಜೈ ಮಂಗಳಮೂರ್ತಿ.
माते माना कामना पूर्ती जय देव जय देव. लंबोदर पीतांबर परिवर वंदना सर्व सुंड वक्रतुंड वैना दास मासा वर्ता संकटी पावावे निर्माली रक्षावे सुरवर वंदना जय देव जय देव.
ಅವನವುದೇ ಇರ್ಲಾರ್ದೆ ತಿಂದ ನನ್ನ ಮಗ.
ಪೂಜೆ ಅಂತೂ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಗಿತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಗೋಯ್ತು. ತುಳಸಿ ದೇವಿಗೆ ತಾಳಿ ಹಾಕಿ ಉಡಿ ತುಂಬಿದ್ರೆ ಅಲ್ವಾ ಎಷ್ಟು ಚೆನ್ನಾಗಿ ಕಾಣಿಸೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತಾಳಿ ಹಾಕಿ ಉಡಿ ತುಂಬಿದ್ದೀವಿ.
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.